ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಪಾವಗಡದಲ್ಲಿ ಭ್ರಷ್ಟ ಅಧಿಕಾರಿಗಳ ಅಟ್ಟಹಾಸ, ಭ್ರಷ್ಟ ಅಧಿಕಾರಿಗಳ ಅಟ್ಟಹಾಸ ಮಟ್ಟ ಹಾಕಲು ಲೋಕಾಯುಕ್ತ ಅಧಿಕಾರಿಗಳು ಕಚೇರಿಗೆ ಭೇಟಿ ನೀಡಬೇಕಾಗಿ ರೈತ ಸಂಘದ ಆಗ್ರಹ. ಗಡಿನಾಡಲ್ಲಿ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕುವವರು ಯಾರು? ಭ್ರಷ್ಟ ಅಧಿಕಾರಿಗಳ ವಿರುದ್ಧ ರೈತರ ಸಮರ. ಯಾರ ಕುಮ್ಮಕ್ಕಿನಿಂದ ಈ ಕಚೇರಿಯಲ್ಲಿ ಭ್ರಷ್ಟಾಚಾರ ತಾಂಡವ ಆಡುತ್ತಿದೆ? ಹೌದು ವೀಕ್ಷಕರೇ, ಪಾವಗಡ ಉಪನೋಂದಣಿ ಅಧಿಕಾರಿಗಳ ಭ್ರಷ್ಟಾಚಾರದ ವಿರುದ್ಧ ರೈತ ಸಂಘದಿಂದ ಪ್ರತಿಭಟನೆ ನಡೆಸಲಾಯಿತು. ತಾಲೂಕು ರೈತ ಸಂಘದ ಅಧ್ಯಕ್ಷರಾದ ನರಸಿಂಹಾರೆಡ್ಡಿರವರ ನೇತೃತ್ವದಲ್ಲಿ ಉಪನೋಂದಣಾಧಿಕಾರಿಯ ಕಚೇರಿ ಎದುರು ಪ್ರತಿಭಟನೆ ನಡೆಸಿ, ಪ್ರಾಮಾಣಿಕವಾಗಿ ಕೆಲಸ ಮಾಡುವವರಿಗೆ ಅನ್ಯಾಯವಾಗುತ್ತಿದೆ, ಭ್ರಷ್ಟ ಅಧಿಕಾರಿಗಳು ತಮ್ಮ ಸ್ಥಾನಗಳನ್ನ ದುರುಪಯೋಗಪಡಿಸಿಕೊಂಡು ರೈತರನ್ನ ಸುಲಿಗೆ ಮಾಡುತ್ತಿದ್ದಾರೆ ಎಂದು ನರಸಿಂಹಾರೆಡ್ಡಿರವರು ಆರೋಪಿಸಿದರು. ಭ್ರಷ್ಟ ಅಧಿಕಾರಿಗಳ ಅಮಾನತು, ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿರುವ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಜರುಗಿಸಿ ಅವರನ್ನ ಸೇವೆಯಿಂದ ಅಮಾನತುಗೊಳಿಸಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಎಲ್ಲ ರೈತ ಸಂಘದ ಮುಖಂಡರುಗಳು ಹಾಗೂ ಇನ್ನಿತರರು ಹಾಜರಿದ್ದರು. ವರದಿ ಆನ್ಲೈನ್ ಟಿವಿ.
ಈ ಮುಷ್ಕರ ಹೂಡಿರೋದು ಕಾರಣ ಇಷ್ಟೇ. ರಾಧಮ್ಮ ಎಂಬ ಒಂದು ನೋಂದಣಾಧಿಕಾರಿ, ಅವಮ್ಮ ಒಂದು ಲೇಡಿ ನಮ್ಮ ಹೆಣ್ಣು ಮಗಳಿದ್ದಂಗೆ. ಅದನ್ನು ಪಾಪ ನಾವು ಬೇರೆ ಏನು ಅನ್ಬಾರ್ದು. ಈ ಲಂಚ ತಗೊಳ್ಳೋದ್ರಲ್ಲಿ ಮಾತ್ರ ನಂಬರ್ 1. ಕೆಲಸ ಮಾಡೋದು ಕಮ್ಮಿ, ಈ ಲಂಚ ತಗೊಳ್ಳೋದು ಮಾತ್ರ ಈ ನಂಬರ್ 1. ಅದಕ್ಕೆ ಇವಮ್ಮ ನಮ್ಮ ತಾಲೂಕು ಬಿಟ್ಟು ತೊಲಗಬೇಕು ಅನ್ನೋ ಒಂದು ಅಭಿಪ್ರಾಯದಿಂದ ಇವತ್ತು ಈ ಒಂದು ನಿರಾಡಂಬರವಾದಂಥ ಒಂದು ಧರಣಿ ನಡೆಸ್ತಾ ಇದ್ದೀವಿ. ಇದು ಹಿಂಗೆ ಮುಂದುವರೆದ್ರೆ ಇವತ್ತು ಮುಗೀತು ಅನ್ಕೊಳಲ್ಲ ಇದನ್ನ. ಮುಂದುವರೆದ್ರೆ ಇನ್ನೂ ಜಾಸ್ತಿ ಉಗ್ರ ಹೋರಾಟ, ಬೀದಿಗಿಳಿದು ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಇದೇನ ನಂಗೆ
ರಾಧಮ್ಮನಿಗೆ ಬೇಕು. ಆಫೀಸ್ ಅಂತೆ ಆಫೀಸು.
ಸಭಾ ಸದಸ್ಯರು ಇವತ್ತೇನು ರೈತ ಸಂಘದವ್ರು ಏನಿಲ್ಲಿ ಉಪನೋಂದಣಾಧಿಕಾರಿ ಕಚೇರಿ ಮುಂದೆ ಧರಣಿ ಮಾಡ್ತಾ ಇದ್ದಾರೆ, ಅವರಿಗೆ ನಾವು ಬೆಂಬಲವಾಗಿ ಬೆಂಬಲ ಸೂಚಿಸ್ತಾ ಇದ್ದೀರಿ. ಯಾಕಂದರೆ ಇವತ್ತು ಅವ್ರು ಹೋರಾಟ ಮಾಡ್ತಾ ಇರೋದು ಒಂದು ರೈತರಿಗಾಗಿ ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗ್ತಿರೋ ಒಂದು ಉದ್ದೇಶದಿಂದ ಈ ಒಂದು ಹೋರಾಟ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ನಾನು ಫಸ್ಟು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಏನು ಇವತ್ತು ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ಎಷ್ಟು ಭ್ರಷ್ಟಾಚಾರ ನಡೀತಾ ಇದೆ ಅಂದರೆ ಅದು ಹೇಳ್ಬಾರ್ದು. ಆಯಮ್ಮ ಸರ್ವಾಧಿಕಾರಿ ಧೋರಣೆಯಿಂದ ಇವತ್ತು ಆಫೀಸಿಗೆ ಬರ್ದಂಗೆ ಪಾವಗಡ ನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಮಾಡಿಸ್ದಂಗೆ ಮಧುಗಿರಿ, ಕೊರಟಗೆರೆ, ತುಮಕೂರಿಗೆ ಹೋಗಿ ಅಲ್ಲಿ ರಿಜಿಸ್ಟರ್ಗಳು ಮಾಡಿಸ್ಕೊತಾ ಇದ್ದಾರೆ ಅಂದರೆ ನೀವು ಅರ್ಥ ಮಾಡ್ಕೊಳ್ರಿ. ಯಾಕಂದರೆ ಪಾವಗಡ ಒಂದು ಗಡಿ ಗ್ರಾಮ, ಗಡಿ ತಾಲೂಕು. ಇಲ್ಲಿಂದ ನಾವು ತುಮಕೂರಿಗೆ ಹೋಗ್ಬೇಕಂದ್ರೆ ಎಷ್ಟು ಖರ್ಚಾಗುತ್ತೆ. ಮತ್ತೆ ಅಲ್ಲಿ ನಮ್ಗೆ ಗೊತ್ತಿಲ್ದಿದ್ದಂಥ ಅಧಿಕಾರಿಗಳಿರ್ತಾರೆ. ಇಲ್ಲಾದರೂ ಯಾರಾದರೂ ಒಬ್ರು ಬಂದರೆ ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ ಬಿಟ್ಟು ಹೋದರೆ ನಾವು ಇಲ್ಲಿ ತಂದು ಕೊಡ್ಬೋದು. ಆದರೆ ತುಮಕೂರು ಮಧುಗಿರಿಗೆ ಹೋದಾಗ ಡಾಕ್ಯುಮೆಂಟ್ ಇಲ್ಲ ಅಂದರೆ ಅಲ್ಲಿ ರಿಜಿಸ್ಟರ್ ಮಾಡಿಸ್ಕೊಂಬರೋಕ್ಕಾಗಲ್ಲ. ಆದರೆ 2-3 ದಿವಸ ಓಡಾಡಬೇಕಾಗುತ್ತೆ. ಎಷ್ಟು ರೀತಿ ತೊಂದರೆ ಆಗ್ತಾ ಇದೆ ಅಂದರೆ ನಿಜವಾಗ್ಲೂ ತುಂಬ ತೊಂದರೆ ಆಗ್ತಾ ಇದೆ ಸಾರ್ವಜನಿಕರಿಗೆ. ಏನಾದರೂ ಕೇಳಕ್ಕೆ ಹೋದರೆ ಮಖ ಕೊಟ್ಟು ಮಾತಾಡ್ಸಲ್ಲ ಆಯಮ್ಮ. ಏನು ಮಾಡ್ಕೊತೀರ ಮಾಡ್ಕೊ ಹೋಗ್ರಿ ಅಂತೇಳಿ. ನಾವೇನಾದರೂ ವಿಡಿಯೋ ಮಾಡೋಕೆ ಆಯಮ್ಮ ನಮ್ಮನ್ನು ವಿಡಿಯೋ ಮಾಡ್ತಾಳೆ. ಎಂಥ ಒಂದು ಅಧಿಕಾರಿನ ತಂದು ಪಾವಗಡದಲ್ಲಿ ಕೂಡಿಸಿದಾರೆ ಅಂದರೆ ನಮಗಂತೂ ಒಂದು ನಾಚಿಕೆ ಆಗುತ್ತೆ. ಪಾವಗಡದಲ್ಲಿ ಇಂಥ ಅಧಿಕಾರಿಗಳನ್ನ ಇಟ್ಕೊಂಡು ನಮ್ಮ ಶಾಸಕರು ಆಡಳಿತ ಮಾಡ್ತಾ ಇರೋದು ಬೇಸರ ಆಗ್ತಾ ಇದೆ. ಮಾನ್ಯ ಸಚಿವರು, ಮಾನ್ಯ ಮಾಜಿ ಸಚಿವರಾದ ಒಂದು ವೆಂಕಟರಮಣಪ್ಪನವರಿಗೆ ನಾನು ದಯವಿಟ್ಟು ಕೇಳ್ಕೊತಾ ಇದ್ದೀನಿ, ನೀವು ಯಾರನ್ನೇ ಅಧಿಕಾರಿಗಳು ತಪ್ಪು ಮಾಡಿದ್ರೆ ಗುಲ್ಬರ್ಗ ಕಳಿಸ್ತೀನಿ, ಬಳ್ಳಾರಿ ಕಳಿಸ್ತೀನಿ ಅಂತೀರಾ. ಇಂಥ ಅಧಿಕಾರಿಗಳನ್ನ ಫಸ್ಟ್ ಕಳಿಸ್ರಿ ನೀವು. ಅವಾಗ ಇಡೀ ತಾಲೂಕಿಗೆ ಒಂದು ಗೌರವ ಇರುತ್ತೆ ನಿಮಗೆ. ದಯವಿಟ್ಟು, ಯಾಕಂದರೆ ತುಂಬ ಭ್ರಷ್ಟಾಚಾರ ಮಾಡ್ತಾ ಇದ್ದಾಳೆ, ಇಂಥ ಅಧಿಕಾರಿನ ಇಟ್ಕೊಂಡ್ರೆ ನಿಮಗೆ ಕೆಟ್ಟ ಹೆಸರು. ದಯವಿಟ್ಟು ಇಂಥ ಅಧಿಕಾರಿನ ಫಸ್ಟು ಸಸ್ಪೆಂಡ್ ಮಾಡಿಸಿ ಹೊರಗಡೆ ಯಾವುದಾದ್ರೂ ಒಂದು, ನೀವು ಹೇಳ್ತೀರಲ್ಲ ಗುಲ್ಬರ್ಗಾಗೆ, ಗುಲ್ಬರ್ಗಾಗೆ ಹಾಕ್ಸ್ರಿ, ಅವಾಗ ನಾವು ಶೇಖರಣೆ ಮಾಡ್ತೀವಿ ನಿಮ್ಮನ್ನು. ದಯವಿಟ್ಟು ಈ ಒಂದು ಹೋರಾಟ ಇದೇ ರೀತಿ ಮುಂದುವರಿಲಿ. ಈ ಹೋರಾಟಕ್ಕೆ ನಾವು ಬೆಂಬಲವಾಗಿ ನಿಲ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಲಂಚಗುಂಡಿ ರಾಧಮ್ಮನಿಗೆ, ಲಂಚಗುಂಡಿ ರಾಧಮ್ಮನಿಗೆ, ರೈತ ವಿರೋಧಿ ರಾಧಮ್ಮನಿಗೆ, ರೈತ ವಿರೋಧಿ ರಾಜಮ್ಮನಿಗೆ, ರೈತರ ರಕ್ತವನ್ನು ಇರ್ತಕ್ಕಂಥ ರಾಧಮ್ಮನಿಗೆ, ಲಂಚಗುಂಡಿ ರಾಧಮ್ಮನಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಧಿಕಾರವಂತೆ ಅಧಿಕಾರ, ಚೇರಂತೆ ಚೇರು, ಸರ್ಕಾರವಂತೆ ಸರ್ಕಾರ.
ಮೇಡಮ್ ಅವರಿಂದ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತಾ ಇದೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ನಾವು ಕಮಿಷನರ್ಗೆ ಬರೆದಿದ್ದೀವಿ, ಶಾಸಕರಿಗೆ ಬರೆದಿದ್ದೀವಿ, ಸಂಬಂಧಪಟ್ಟ ಮಿನಿಸ್ಟ್ರಿಗೆಲ್ಲ ಬರೆದಿದ್ದೀವಿ. ಅಲ್ಲಿ ರೈತರಿಗೆ ಬೆಲೆ ಇಲ್ಲ, ಸಿಕ್ಕಾಪಟ್ಟೆ ಲಂಚ. ಯಾವುದೇ ಒಂದು ಪಂಚಾಯತಿ ಪಾರಿಕತೆ ಆಗಲಿ, ಬೇರೆ ಯಾವ ರಿಜಿಸ್ಟ್ರೇಷನ್ ಆಗಲಿ, ಪ್ರತಿಯೊಂದು ತಕರಾರು, ಬರೀ ದುಡ್ಡುಗೋಸ್ಕರ ತಕರಾರು. ಶಿರಾ ಮತ್ತು ಮಧುಗಿರಿ, ತುಮಕೂರಿಗೆ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ ಬರ್ತಾ ಇದ್ದೀವಿ. ನುಂಗಲಾರ ತುತ್ತು ಮೇಡಮ್. ಅವ್ರು ಹೇಳೋದಿಷ್ಟೇ, ನೀವು CMಗನ್ನ ಹೇಳ್ರಿ, ನೀವು ರೆವಿನ್ಯೂ ಮಿನಿಸ್ಟರ್ಗನ್ನ ಹೇಳ್ರಿ, ಶಾಸಕರನ್ನ ಹೇಳ್ರಿ, ನನಗೆ ಯಾರೂ ಎದುರೋದಿಲ್ಲ ಮೇಡಮ್. ನಿಮ್ಮ ಚೇಂಬರಲ್ಲಿ ಚೇರ್ ಎಷ್ಟಿದೆ ಮೇಡಮ್? ನಾವೆಲ್ಲ ಬಂದರೆ ಕೂತ್ಕೊಳ್ಳೋಕ್ಕೆ ಚೇರ್ ಇದಾವೆ ಮೇಡಮ್. ಆ ಒಮ್ಮೆ ಇದುವರೆಗೂ ಯಾವುದೇ ವ್ಯಕ್ತಿ, ನಾವು ಎಲ್ಲ ಯಾರು ಸೀನಿಯರ್ಸ್ ಹೋದರೂ ಕೂಡ ಅವಮ್ಮನ ಎದುರುಗಡೆ ನಿಂತ್ಕೋಬೇಕು ಮೇಡಮ್. ಒಂದು ಚೇರ್ ಕೂಡ ಚೇಂಬರಲ್ಲಿ ಇಲ್ಲ ಸಬ್ ರಿಜಿಸ್ಟರ್ ಆಫೀಸಲ್ಲಿ.
ಇಲ್ಲ ಸರ್, ಐಬಿ ಸರ್, ಐಬಿ ಬಂತು.
ಇನ್ನು ನಾವು DR phone ಮಾಡಿದ್ರೆ ನಾವು ಬರೀ ಪೋಸ್ಟ್ ಮ್ಯಾನ್ಸ್ ಮಾತ್ರ, ನಮ್ಮ ಕೈಲಿ ಏನೂ ಆಗೋದಿಲ್ಲ ಅಂದರೆ DR inspection ಆಗಿಲ್ಲ.
ಹ್ಞೂ ಸರ್, DC madam. ಅದೇ ಸರ್, ಮೆಮೊರಂಡಮ್ ಕೊಟ್ಟಿದ್ದಾರೆ.
ಆಯಿತು, ನಾನು ಸರ್ಕಾರ
ಅಲ್ಲ ಮೇಡಮ್, ಇಂಥ ಡಿಕ್ಟೇಟರು, ಇಂಥ ತುಗ್ಲಕ್ಕು ದರ್ಬಾರ್ ನಡೆಸಿರ್ತಕ್ಕಂಥ ಯಾರು ನಾವು ಸಬ್ ರಿಜಿಸ್ಟರ್ ಇದುವರೆಗೂ ನಮ್ಮ ಚರಿತ್ರೆ ನೋಡಿಲ್ಲ ಮೇಡಮ್.
ಇನ್ನೂ ಮಾತಾಡ್ತಿದ್ದಾರೆ ಸರ್, ಮಾತಾಡ್ತಿದ್ದಾರೆ.
ಇದುವರೆಗೂ ಇಡೀ ಡಿಸ್ಟ್ರಿಕ್ಟು ನೀವು ಹೆಂಗೆ ಕಾಪಾಡ್ತಾ ಇದ್ದೀರಾ, ಯಾವುದೇ ಕ್ಷಣಕ್ಕೆ ರೈತರು ಯಾವುದೇ ಪರಿಸ್ಥಿತಿ ಇದ್ದರೂ ನೀವು ಸ್ಪಂದಿಸ್ತಾ ಇದ್ದೀರಾ ಮೇಡಮ್.
ಇದು ಫಸ್ಟ್ ನೋಡ್ತಾ ಇದ್ದಾರೆ.
ತಾಲೂಕು ಮಟ್ಟದಲ್ಲಿ 24 ಗಂಟೆ ರೈತರು ಹೋಗೋ ಜಾಗದಲ್ಲಿ ಇವಾಗ ಒಂದು ಪಾರಿಖಾತೆ ಮಾಡಬೇಕು, ಇನ್ನೂ ಏನಾದ್ರು ರೈತರು ಕೆಲಸ ಮಾಡಬೇಕಾದ್ರೆ ಅದು ವಾಯ್ದೆ ಹಾಕ್ಬಿಟ್ಟು ನಾಳೆ ಬಂದು ಅದನ್ನೆಲ್ಲ ಓದಿ ಅಪ್ಡೇಟ್ ಮಾಡಿ ನಾಳೆನೋ ನಾಡ್ದೋ ಬಾ ಅಂತ ಹೇಳ್ತಾರೆ. ಏನಕ್ಕೆ ಅಂದರೆ ದುಡ್ಡಿಗೆ.
ಜವಾಬ್ದಾರಿ.
ಮೊನ್ನೆ ಎಲ್ಲ ಸುಮಾರೆಲ್ಲ ಸ್ಟ್ರೈಕ್ಗಳಾದವು ಮೇಡಮ್, ಎಲ್ಲ ಬಾಗಿಲು ಕೂಡ ಹಾಕ್ಸ್ರಿ ಎಲ್ಲನೂ. ಇದುವರೆಗೂ ಕೂಡ ಅವ್ರ ಅವೇರ್ನೆಸ್ ಅಂತ ಬರಲೇ ಇಲ್ಲ ಮೇಡಮ್.
ಇಲ್ಲ, ನಾವು ಸೀರಿಯಸ್ ಆ್ಯಕ್ಷನ್
ಅಲ್ಲ ಮೇಡಮ್, ನಾವು CM 21ನೇ ತಾರೀಕು ಬರ್ತಾರೆ ಮೇಡಮ್, ಅಲ್ಲೂ ಕೂಡ ನಾವು ಘೋಷಣೆ ಕೂಗಿ CM ಕೂಡ ಲೆಟ್ರ್ ಕೊಡ್ತಾ ಇದ್ದೀವಿ ಮೇಡಮ್. ಇಮಿಡಿಯೇಟ್ ಇವ್ರನ್ನ ಟ್ರಾನ್ಸ್ಫರ್ ಮಾಡಿಲ್ಲ ಹೊರಗಡೆ,
ಇಲ್ಲ, ನಾನು CM ಆಫೀಸ್ಗೆ ನಾನು ಹೇಳ್ತೀನಿ.
ಡೆಪ್ಟೇಷನ್ ಮೇಲಾದರೂ ಹೊರಗಡೆ ಹೋಗ್ಬೇಕು ಮೇಡಮ್.
ಹೊರಗಡೆ ಐಬಿ ಇದ್ದಾರೆ ನೋಡಿ.
ಭಾಳ ತೊಂದರೆ ಆಗ್ತದೆ madam.
CM office ಗಮನಕ್ಕೆ ತರ್ತೀನಿ.
ಹಾಂ, ಐಬಿ SP.
Thank you madam.
ಸ್ವಲ್ಪ ಸೈಡ್.